ತಾಲೂಕ ಜೇವೂರ ಪುಣ್ಯದ ಸ್ಥಾನ ಐತಿ. ಇಂಡಿಯ ತಾಲೂಕ ಜೇವೂರ ಊರ ಪುಣ್ಯದ ಸ್ಥಾನ ಐತಿ. ಪುಣ್ಯದ ಸ್ಥಾನ ಐತಿ ಗೌಡರದು ಸಾರದು ಕೀರ್ತಿ. ಪುಣ್ಯದ ಸ್ಥಾನ ಐತಿ ಗೌಡರದು ಸಾರದು ಕೀರ್ತಿ.
ತಾಲೂಕ ದೇವರ ಪುಣ್ಯದ ಸ್ಥಾನೈತೆ. ಇಂಡಿಯ ತಾಲೂಕ ದೇವರ ಪುಣ್ಯದ ಸ್ಥಾನೈತೆ. ಪುಣ್ಯದ ಸ್ಥಾನೈತೆ ಗೌಡರು ಸಾರ್ಯದೋ ಕೀರ್ತಿ. ಪುಣ್ಯದ ಸ್ಥಾನೈತೆ ಗೌಡರು ಸಾರ್ಯದೋ ಕೀರ್ತಿ.
ಇಂಡಿಯ ತಾಲೂಕ ಜೇವರ ಊರ ಪುಣ್ಯದ ಸ್ಥಾನ ಐತಿ. ಪುಣ್ಯದ ಸ್ಥಾನ ಐತಿ ಗೌಡರದು ಸಾರದು ಕೀರ್ತಿ. ಪುಣ್ಯದ ಸ್ಥಾನ ಐತಿ ಗೌಡರದು ಸಾರದು ಕೀರ್ತಿ.
ಇಂಡಿಯ ತಾಲೂಕ ದೇವರ ಊರ ಪುಣ್ಯದ ಸ್ಥಾನೈತೆ. ಇಂಡಿಯ ತಾಲೂಕ ದೇವರ ಊರ ಪುಣ್ಯದ ಸ್ಥಾನೈತೆ. ಪುಣ್ಯದ ಸ್ಥಾನೈತೆ. ಗೌಡರು ಸಾರದೋ ಕೀರ್ತಿ. ಪುಣ್ಯದ ಸ್ಥಾನೈತೆ. ಗೌಡರು ಸಾರ್ಯಾದೋ ಕೀರ್ತಿ.
ಚನ್ನಬಸ ಗೌಡಗ ತಾಯಿ ತಂದೆ ಹೇಳ್ತಾರ ದೊಡ್ಡದಾದ ನಮ್ಮ ಜಾತಿ. ಏ ಕುರುಬರ ಜೋಡಿ ಕೂಡಿ ಡೊಳ್ಳು ಬಾರಿಸಿ ಹಾಡುದು ನೀ ಯಾಕೋ ಕಲತೆ? ಯಪ್ಪ ಕುರುಬರ ಜೋಡಿ ಕೂಡಿ ಡೊಳ್ಳು ಬಾರಿಸಿ ಹಾಡುದು ನೀ ಯಾಕೋ ಕಲತೆ? ಎಷ್ಟು ಹೇಳಿದರ ವಾಕ್ಯ ಕೇಳಲಿಲ್ಲ, ಮಾಡ್ಯಾನು ಜಾಸ್ತಿ.
ಎಷ್ಟು ಹೇಳಿದರ ವಾಕ್ಯ ಕೇಳಲಿ ಮಾಡ್ಯಾನೋ ಜಾಸ್ತಿ.
ಏ ಮಾಡ್ಯಾನೋ ಜಾಸ್ತಿ ಮಾಳಪ್ಪ ವಾಲತನವಾಗ ಪೂರ್ತಿ. ಮಾಡ್ಯಾನೋ ಜಾಸ್ತಿ ಮಾಳಪ್ಪ ವಾಲತನವಾಗ ಪೂರ್ತಿ.
ತಾಲೂಕ ದೇವರದೂರ ಪುಣ್ಯದ ತಾನೈತೆ.
ಆಹಾ!
ಇಂಡಿಯ ತಾಲೂಕ ದೇವರ ಊರ ಪುಣ್ಯದ ತಾನೈತೆ, ಪುಣ್ಯದ ತಾನೈತೆ, ಗೌಡರ ಸಾರ್ಯಾದೋ ಕೀರ್ತಿ. ಪುಣ್ಯದ ಸ್ಥಾನ ಐತೆ, ಗೌಡರ ಸಾರ್ಯಾದೋ ಕೀರ್ತಿ.
ಚನ್ನಬಸ ಗೌಡಾಗ ತಾಯಿ ತಂದೆ ಹೇಳ್ತಾರ ದೊಡ್ಡದಾದ ನಮ್ಮ ಜಾತಿ.
ಏನಂದ್ರಿಯಪ್ಪ?
ಈ ಭಂಡಾರದೊಳಗೆ ಏನದ ಶಕ್ತಿ?
ಏನೈತ್ರಿ ಶಕ್ತಿ?
ಚನ್ನಬಸಪ್ಪ ಗೌಡ್ರು ಸಣ್ಣಾಗಿದ್ದಾಗ ಆ ಮಂದಿ ಕೂಡ ಈ ಮಂದಿ ಕೂಡ ಕೂಡಿ ಹಾಲು ಮತ್ತು ಸಮಾಜದವರು ಕೂಡ ಕೂಡಿ ಡೊಳ್ಳಿನ ಪದ್ಯವನ್ನ ಹಾಡುದು ಕಲಿತರು.
ಏನ್ ಮಾಡ್ರು? ಕಲಿತ್ರು ಅಪ್ಪ.
ಡೊಳ್ಳಿನ ಪದ್ಯವನ್ನ ಹಾಡುದು ಕಲಿತಾಗ ಅದಕ್ಕೆ ಹೇಳ್ತಾರ, ಕುಲ ನೋಡಿ
ಏನ್ ಹೇಳ್ತಾರೆ? ಹಾ,
ಕುಲ ನೋಡಿ ಕಲ ಒಲೆಯಂಗಿಲ್ಲ, ನೆಲ ನೋಡಿ ಜಲ ಹರಿಯಂಗಿಲ್ಲ.
ಹೌದೌದು,
ಇವರ ಮಾಡ್ಬೇಕತ್ತ ಹಾಲು ಮತ್ತದವ್ರೆ ಈ ಸೇವಾ ಮಾಡ್ಬೇಕತ್ತ ಏನ್ ನೇಮೂ ಇಲ್ಲ.
ನೇಮ ಇಲ್ಲ.
ಯಾಕಂದ್ರೆ ಎಂತಿಂತವ್ರು ಏನೇನೋ ಆಗಿ ಹೋಗ್ಯಾರ.
ಹೋಗ್ಯಾರ.
ಈಗ ಸದ್ಯಕ್ಕೆ ಹಾಡ ಹಾಡೋದ್ರೊಳಗ ಡೊಳ್ಳಿನ ಸತ್ಸಂಗದ ಸೇವಾ ಮಾಡಿ ಸಂತ ತುಕಾರಾಮ್ ಮಹಾರಾಜರ ಪಂಡರಿಪುರ ಪಾಂಡುರಂಗನ ಭಕ್ತ ಹೆಂಗಾಗಿ ಹೋದ್ರಲ್ಲ, ಡೊಳ್ಳಿನ ಸಂಘದ ಸತ್ಸಂಗವನ್ನ ಕಟ್ಟಿಕೊಂಡು ಇವತ್ತಿಗೆ ಮೂವತ್ತೊಂಬತ್ತು ನಲವತ್ತು ವರ್ಷ ಆಯ್ತು.
ಯಾರಪ್ಪ? ಹೆಂಗ್ರಿ? ಹೌದ್
ಜಗತ್ತಿನಾಗ ಜೈಬೇರಿ ಹೊಡೆದು ತಾಯಿ ತಂದಿ ನಮ್ಮ ಆಯಿ ಮುತ್ತ ಇಟ್ಟ ಹೆಸರು ಬರೇ ತುಕಾರಾಮ.
ಹೌದು ಹೌದು ಹೌದು
ನಮ್ಮ ಬಾಬಾನ ಹೆಸರ ಬರೇ ತುಕಾರಾಮ. ಈಗ ಹೋಗಿ ಅವ್ರು ಯಾರೂ ತುಕಾರಾಮ ತರ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರ ಎಲ್ಲಾರು ತುಕಾರಾಮ ಮಹಾರಾಜರು ಅನ್ನೋ ಲೆಕ್ಕಕ್ಕೆ ಬಂದಾರ.
ಹೌದು,
ಅಂತ ಈ ಸತ್ಸಂಗದಾಗ ದುಡ್ಕೊಂಡು ಅಂತ ಒಂದು ಒಳ್ಳೆ ಹೆಸರನ್ನ ನಮ್ಮ ಬಾಬಾ ಮಾಡ್ಯಾರ.
ಪಡ್ದಾರ.
ನಮ್ಮ ಶ್ರೇಷ್ಠವಾಗಿರ್ತಕ್ಕಂಥ ಗಾಣಗೇರ ಸಮಾಜದಲ್ಲಿ ಶಿರಾಡೋಣ ಶಿರಾಡೋಣ ಗಿರ್ಮಲ ಮಾಸ್ತರು ಮತ್ತು ನಮ್ಮ ತಂದಿ ಸ್ವರೂಪರಾಗಿರ್ತಕ್ಕಂಥ ಸೊನೆಯಾಳ ಹನುಮಂತ ಗೌಡರು, ನಮ್ಮ ಇಂಗ್ಲೇಶ್ವರು ಶ್ರೀಶೈಲ ಕಾಕ ಕೋಳಿ ಸಮಾಜದವ ಯಾರಿದ್ರು ಅದಕ್ಕೆ ಹೇಳ್ತಾರ.
ಏ ಹೌದು ಹೌದು ಹೌದು,
ಅದಕ್ಕ ಕುಲ ನೋಡಿ ಕಲ ಒಲಿದಿಲ್ಲ, ನೆಲ ನೋಡಿ ಜಲ ಹರಿಯಂಗಿಲ್ಲ. ಇಂಥವನು ಹೊಲದಾಗಟ್ಟ ಹೋಗಬೇಕು, ಇಂಥವನು ಹೊಲದಾಗ ಹೋಗಬಾರ್ದು ಅಂತಕ್ಕಂಥದ್ದು ನೀರಿಗಿಲ್ಲ.
ನೇಮ ಏನಿಲ್ಲದ.
ಯಾರನು ಬರ್ತೈತಿ ಹಂಗ ಹೋಗುದೇ ಅದು. ಇದು ಯಾರಿಗೆ ಒಲಿಬೇಕಾಗೈತ್ಲಿ ಅವ್ರಿಗೆ ಒಲಿದೆ.
ಹೌದು
ಹಂಗ ಯಾರಿಗೆ ಒಲಿತಿತ್ತು? ಜೇವೂರು ಗೌಡ ಊರೊಳಗ ಚನ್ನಬಸಪ್ಪ ಗೌಡ್ರ ಅಂತೇಳಿ ಆನಪ್ಪ ಗೌಡ್ರ ಮಗ
ಹೌದು ಹೌದು
ಯಾರ ಸಮಾಜದಾರವರು?
ಚನ್ನಬಸಪ್ಪ ಗೌಡ್ರ ತಂದೆ ಆನಪ್ಪ ಗೌಡ್ರು. ಯಾವ ಸಮಾಜದವ್ರಂದ್ರ ಅವರು ಪಂಚಮಸಾಲಿ ಸಮಾಜದವರು.
ಹೌದಪ್ಪ, ಹೌದು
ಪಂಚಮಸಾಲಿ ಸಮಾಜದವರು ಡೊಳ್ಳಿನ ಪದ್ಯವನ್ನ ಹಾಡ್ಲಿಕ್ಕತ್ರು.
ಹೌದು.
ಅವಾಗ ಆನಪ್ಪ ಗೌಡ್ರು ಹೇಳ್ತಾರ, ಆನಪ್ಪ ಗೌಡ್ರಿಗೆ ಊರಾನ ಮಂದಿ ಬಂದ ಅವ್ರ ಮಂದಿ, ನೀವರೇ ಊಚ ಕುಲದವ್ರು.
ಏನ್ ಹೇಳ್ತಾರಪ್ಪ? ಏನ್ ಹೇಳ್ತಾರೆ? ಹಾ
ಹಿಂಗಿದ್ದು ನೀವು ಅಂತ ಒಂದು ಕುರುಬರು ಹಾಡ ಹಾಡ್ತೀರಿ ಅಂದ್ರೆ, ಕನಿಷ್ಠ ಮಂದಿ ಹಾಡ ಹಾಡ್ತೀರಿ ಅಂದ್ರೆ, ಹಾಡ್ತಾರಂದ್ರೆ ನಿಮ್ಮ ಮಗನ ಹಾಡ್ಲಕ್ ಹಚ್ಚಬೇಡ, ಬಿಡಿಸವನಂದ್ರ ಅವ್ರು.
ಹೌದೌದು.
ಬಿಡಿಸವನಂದಾಗ ಆನಪ್ಪ ಗೌಡ್ರು ಹೊಡೆದ್ರು ಬಡದ್ರು ಏನೆಲ್ಲ ಮಾಡ್ರಿ ಖರೆ ಕೆಲಸ.
ಕೆಲಸ ಆಗಲಿಲ್ಲ.
ಆನಪ್ಪ ಗೌಡ್ರು ಇವತ್ತು ಒಂದ್ ಆಳಿನ ಕೆಲಸ ಇತ್ತಾರ, ನಾಲ್ಕು ಆಳಿನ ಕೆಲಸ ಹೇಳೋರು. ಆದ್ರ ಚನ್ನಬಸಪ್ಪ ಗೌಡ್ರು ಕೆಲಸ ಮಾಡಿ ಹಾಡ್ಲಕ್ಕೆ ಹೋಗವ್ರು.
ಹಾಡ್ಲಿಕ್ಕೆ ಹೋಗವ್ರು.
ಮತ್ತೆ ಮತ್ತು ಗುಡಿ ಹೋಗಿ ತಾಲೀಮ ಮಾಡೋದು, ಮತ್ತು ಹಾಡೋದು.
ಹೌದು ಹೌದು.
ಇಟ್ಟೆಲ್ಲ ಆಯ್ತು. ಹಿಂಗ ವರ್ಷಾರು ತಿಂಗಳು ಎರಡು ವರ್ಷ ಜಗ್ಗಾಡ್ಕೋತ ಬತ್ತು. ಇವನ್ ಹಾಡ ಹಿಂಗ ಬಿಡಂಗ್ ಕಾಣಂಗಿಲ್ಲವ.
ಹಾ
ಇವ್ ನಾಳಿನ ಹುಲಿಜಂತಿ ಜಾತ್ರೆ ಬಂದದ, ಐದು ದಿವಸ ಏಕಾಕಾರ ಮುತ್ಯಾನ ಜಾತ್ರೆ ನಡೀತದ.
ಹೌದು
ಅಲ್ಲಿ ಐದು ದಿವಸ ಇವ್ ಹಾಡ್ಲಕ್ ಹೋತಾನ. ಇವನ್ ಹಾಡೋದು ತಪ್ಪಿಸ್ಬೇಕಂದ್ರ ಆನಪ್ಪ ಗೌಡ್ರು
ಹೌದು, ತಂದೆಯವರು.
ಚನ್ನಬಸಪ್ಪ ಗೌಡ್ರು ತಂದೆ ಹಾಡೋದು ತಪ್ಪಿಸ್ಬೇಕಂತ ಹೇಳಿ ಉತ್ತರಿ ಮಳಿ ಸ್ವರದ ನಿತ್ತ ಆಗಿ ಹೋಗಿ ಬಿಟ್ಟಿತ್ತು.
ಹೌದು.
ಹೇಳ್ತಾರ ಆನಪ್ಪ ಗೌಡ್ರು, ಏ ಚನ್ನಬಸ್ಸು ಬಾ, ನಾಳೆ ಡೋಣಿ ಹೊಲ ಹನ್ನೆರಡು ಎಕರೆ ಬಿತ್ತುಕೊಂಡು ಬರ್ಬೇಕು ನಿಮಗನ ಅಂದ್ರ ಅವ್ರು.
ಏನ್ ಹೇಳ್ತಾರೆ? ಹೌದು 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 ಹೌದು.
ಅವಾಗ ನಾಳೆ ಹುಲಿಜಂತಿ ಜಾತ್ರೆ ಬಂದದ, ನಾಳೆ ಹಾಡ್ಲಕ್ ಹೋಗ್ಬೇಕಾಗ್ಯದ.
ಹಾ
ನಮ್ಮಪ್ಪರೇ ಹಿತ್ತಾದ ಹೇಳ್ಯಾನು, ಇದು ಆಗುದು ಹೆಂಗ ಅಂದ್ರು.
ಹೌದು, ಗೌಡಿ ಚಿಂತೆ.
ಇರ್ಲಿ ಬಂದದ ಬರ್ಲಿ, ಸದ್ಗುರಿನ ದಯ ನನ್ನ ಮ್ಯಾಲ ಇರ್ಲಿ, ಮಾಳಪ್ಪ ನೀನೇ ಕಾಯವ, ನನ್ನ ಸೇವಾ ಮಾಡಿಸೋದಿತ್ತಂದ್ರ ನೀನ ಕರ್ಕೋತಿ, ಹೊಲ್ಲಾಗಿತ್ತಂದ್ರ ಬಿಟ್ಟಿದ್ದೆ ಅಂತ ಹೇಳಿ ಚನ್ನಬಸಪ್ಪ ಗೌಡ್ರು ಹರ್ಯಾಗ ಹೇಳಣ ಚಂಜಿ ಮಾಡಿ ಏನ ಅಪ್ಪ ಹೇಳ್ದ, ಎಲ್ಲಾ ತಿರುಗಾಡಿ ದೋಸ್ತರಿಗೆ ಹೇಳ್ದ, ನಾ ಮಾತ್ರ ಬಿತ್ಲಾಕ್ ಹೋಗಾವದಿನ, ನೀವೆಲ್ಲ ಸಜ್ ತೊಗೊಂಡು ಮುಂದೆ ನಡೀರಿ ಅಂದವ್ರಿಗೆ ಹುಲಿಜಂತಿಗೆ.
ಹಾ ಹೌದು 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 ಹೌದು
ನೀವೆಲ್ಲ ನಡೀರಿ ನಾ ಬರ್ತಾನಂತ ಹೇಳಿ ಹರ್ಯಾಗಿ ಹೇಳಣ ಗಾಡಿ ಕೊಳ್ಳ ಕಟ್ಕೊಂಡು ಗಾಡ್ಯಾಗ ಕೌದಿ ಗಂಟನ್ಯಾಗ ಬೀಜ ಕಟ್ಕೊಂಡು ತೊಗೊಂಡು ಹಾದ ಬಳಸಲ್ದವಂಗ ಹೊಲ್ದವ ಕೊಳ್ಳ ಕಟ್ಟರು ಬಳಸಲ್ದವಂಗ ಹೇಳ್ದ,
ಹೌದು ಹೌದು ಹೌದು.
ನಾ ಸಂಜೆ ಹುಲಿಜಂತಿಗೆ ಹೋಗ ಅದನ್ನ ಹಾಡ್ಲಕ್, ನಾ ಇನ್ನು ಒಮ್ಮೆ ಬಿತ್ಲಾಕ್ ಶುರು ಮಾಡಿದ ತರ್ಬುದುಗಳೇ ಮೊದಲು ಈಗ ಊಟ ಮಾಡು, ನೀರು ಕುಡಿ, ಏನ್ ಮಾಡ್ತಿ ಮಾಡ, ಆಗುತನ ಎತ್ತ ತರ್ಬುದಿಲ್ಲ ಅಂದ್ರು ಗೌಡ್ರು.
ಹಾ ಏನ್ ಮಾಡ್ತಿ ಈಗ ನೋಡಿ. ಹೌದು
ಆಗುತನ ಎತ್ತ ತರ್ಬುದಿಲ್ಲ ಅಂದ್ರೆ ಚನ್ನಬಸಪ್ಪ ಗೌಡ್ರು ಎತ್ತ ಕೊಳ್ಳ ಕಟ್ಟಿ ಗೀಸಿಂದ ದಾ ಅಂದ್ರು.
ಹೌದು. ಹಾ
ಉಡ್ಯಾನ ಕಾಲು ಒದ್ದಬಿಟ್ಟಿತ್ತು, ಒಂದು ಮಂಡಿ ಮೇಲೆ ಇಟ್ಟಿದ್ರು, ಹಚ್ಚಿದ್ರು ಮಾರ್ಗ.
ಸೋಮವಾರ ಮಾರ್ಗ.
ಹಾಡಾಗೆ ಬಿತ್ತಾಗ ಮಾರ್ಗ ಹಚ್ಚಿದ್ರು. ಅಂಬಿ ಜಂಬಿಗೆ ನಾಡ, ಗೊಂಬಿ ಚಿತ್ರ ನಾಡ, ಹಾಲ ಹೌಲಿ ನಾಡ, ಸಾಲು ಬಿದಿರಿ ನಾಡ, ಶಾರ ಭಾವನ ಗುಡ್ಡ, ಸೋಮರಾಯ್ ಬಿಲ್ಲಾಳ ಸೋಮರಾಯ್ ದುಃಖ ರೋಜನ ಮಾಡಿ ಶಾರ ಭಾವನ ಗುಡ್ಡದಾಗ ಅರವು ಸಂಜನಾಗ್ಯಾವ.
ಹೌದು.
ಹುಂಬಳೆ ಠಾಣದ ಮೇಲೆ ಅಣ್ಣ ನಿತ್ತೇಳಂದಾನು.
ಹಾ
ಇಂಥ ಮಾರ್ಗ ಹಚ್ಚಿ ಸೋಮರಾಯನ ಮಾರ್ಗ ಹಚ್ಚಿ ಚನ್ನಬಸಪ್ಪ ಗೌಡ್ರು ಬಿತ್ಲಾಕ್ ಶುರು ಮಾಡಿದ್ರು. ಉಡ್ಯಾನ ಕಾಳು ಉಡ್ಯಾಗ, ಕೈಯಾನ ಕಾಳು ಕೈಯಾಗ.
ಹೌದು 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 ಹೌದು
ಚನ್ನಬಸಪ್ಪ ಗೌಡ್ರು ಹೊತ್ತು ಮುಣುಗುತನ ಮಾರ್ಗ ಹಾಡಿದ್ರು.
ಹೌದು.
ಹೊತ್ತು ಮುಣಿಗೆ ಹೊಲ ಆಗ್ಯದ, ಒಡ್ಡ ಏರಿ ನಿಂತು. ಅವಾಗ ನೋಡ್ತಾರ ಹೊಳ್ಳಿ ಚನ್ನಬಸಪ್ಪ ಗೌಡ್ರು ಹಿಂದ ಹೊಲ
ಏನಂತ? ಹೌದು,
ಹನ್ನೆರಡು ಎಕರೆ ಹೊಲ ಬಿತ್ತಾಣ ಆಗಿಬಿಟ್ಟಿತ್ತು. ಒಂದು ಮುಟ್ಟಿಗೆ ಒಂದು ಕಾಳು ಬೀಮಾಗಿ ಬಿಟ್ಟಿಲ್ಲ ಬೀಜ.
ಮಂಡ್ಯಾಗ ಬಿಟ್ಟಿಲ್ ಬೀಜ.
ಕೈಯಾನ ಕಾಳು ಹೆಂಗ್ ಮುಟ್ಟಿಗೆ ಇಟ್ಟಾರ, ಕೈಯಾಗ ಅದಾವ, ಉಡ್ಯಾನ ಉಡ್ಯಾಗ ಅದಾವ.
ಹೌದು ಹೌದು
ಇನ್ ಹೆಂಗ ಮಾಡೋದು, ಇನ್ನು ನಮ್ಮಪ್ಪಗೆ ಗೊತ್ತಾದ್ರೆ ನಾನು ಇಡುದಿಲ್ಲ ಅಂದ್ರೆ ಚನ್ನಬಸಪ್ಪ ಗೌಡ್ರು ಏನ್ ಯಾಕಾಗೋಲ್ಲ, ಇದನ್ನ ಮುಚ್ಚಿಡ್ಬೇಕು ತುಡುಗತ್ತೇಳಿ ಅದೇ ಬೀಜ ಉಡ್ಯಾನ ಬೀಜ ಕೌದ್ಯಾಗ ಸುರುಕಿಸಿ ಎತ್ತಾಕೊಳ್ಳೋದು.
ಹೌದು
ಇನ್ ಹಿಂಗ ಹೋಗ್ಬಾರತ್ತೇಳಿ ಮನಿಗೆ ಹೋದ್ರ ಬೀಜ ಕುಣ ಇಡ್ತಾರಂತೇಳಿ ಕಣಕಿ ಬಣಿವ್ಯಾಗ ಹೋದ ಮುಚ್ಚಿಟ್ಟ ಕೌದಿ.
ಹೌದು. ಮುಚ್ಚಿಟ್ಟ.
ಬೀಜಿನ ಚೀಲ ಮುಚ್ಚಿಟ್ಟು ಚನ್ನಬಸಪ್ಪ ಗೌಡ್ರು ಹೊತ್ತು ಮುಳುಗಿತ್ತು ಬಂದ್ರು ಹುಲಿಜಂತಿಗೆ.
ಹೌದು.
ಹುಲಿಜಂತಿಯಾಗ ಬಂದು ದಿಮ್ಮಿಟ್ರ ಹಾಡ್ಲಿಕ್ಕತ್ರ ನನ್ನ ಅಪ್ಪನ ಜಾತ್ರೆಯಾಗ ಚನ್ನಬಸಪ್ಪ ಗೌಡ್ರ ಹಾಡ್ಲಕ್ಕತ್ರ ಮಾಳಪ್ಪನ ಗುಡಿಯಾಗ ಹಾಕಿ ಕೊಳ್ಳಾಗ ಹಾಕಿರ್ತಕ್ಕಂತ ಕಟ್ಟಮಾಲಿ ಮಾರ್ಗ ಏರ್ ಹಾಡಾಗ ಏರುದು ಇಳು ಹಾಡಾಗಿ ಇಳಿತಿತ್ತ ಮಾರ್ಗ.
ಹಾ. ಏರ್ ಇಳಿತಿತ್ತು, ಹತ್ತ ಶಕ್ತಿ ಅವನಲ್ಲಿ ಇತ್ತು.
ಅಂತದೆಲ್ಲ ಹಾಡಿ ಚನ್ನಬಸಪ್ಪ ಗೌಡ್ರು ಐದು ದಿವಸ ಆದ ಮ್ಯಾಲ ಹುಲಿಜಂತಿ ಜಾತ್ರೆ ಮುಗೀತು.
ಹೌದು. ಹೌದು.
ಎಲ್ಲರೂ ಹೊರಗೋದ್ರು. ಮಾಳಪ್ಪನ ಮುಂದೆ ಬಂದು ಬಿದ್ದು ಅಡ್ಡ ಬಿದ್ದು ಬೇಡ್ಕೊತಾನ ಜನ, ಯಪ್ಪ ನಮ್ಮಪ್ಪರೇ ನನಗೆ ಹನ್ನೆರಡು ಎಕರೆ ಹೊಲ ಬಿತ್ತಿ ಬಾ ಅಂತ ಹೇಳಿದ್ದ.
ಏನ್ ಬೇಡ್ಕೊತಾರ್ರಿ ಅಪ್ಪ? ಹೌದು. ಹೇಳಿದ್ದ.
ನಾನೇ ಹೊಲ ಬಿತ್ತಿ ಬಂದೀನಿ, ನಂದು ಹೋಗುದ್ರಾಗ ಹಿಂಗ ಕಣಿಕೆ ಬಣಿವಾಗಿ ಬೀಜ ಇಟ್ಟು ಬಂದೀನಿ.
ಹೌದು.
ಹೋಗುದ್ರಾಗ ನನ್ನ ತುಡುಗು ಸಿಕ್ಕಿರ್ತದ ನಮ್ಮ ಅಪ್ಪಗ, ಹೋಗುದ್ರಾಗ ನಮ್ಮ ಅಪ್ಪ ನಾನು ಇಡುದಿಲ್ಲ ಯಪ್ಪ, ಇದ್ರಾಗ ಕಾಯವ್ ನೀನ ಭಗವಂತ ಅಂತೇಳಿ ಮಾಳಪ್ಪನ ಕಾಲು ಬಿದ್ದು ಭಂಡಾರ ಹಚ್ಕೊಂಡು ಹೋದ್ರ ಚನ್ನಬಸಪ್ಪ ಗೌಡ್ರು ಊರಿಗೆ.
ಹಾ. ಹೌದು.
ಊರಿಗೆ ಹೋಗುದ್ರಾಗ ಆನೆಪ್ಪ ಗೌಡ್ರು ಕೌರು ಬೌರಾಗಿ ನಿಂತು ಬಿಟ್ಟಿದ್ರು.
ಹೌದು ಹೌದು ಹೌದು.
ಕೌರು ಬೌರಾಗಿ ನಿಂತು ಬಿಟ್ಟಿದ್ರು. ಚನ್ನಬಸಪ್ಪ ಗೌಡ್ರು ಬರುದಟ್ಟೆ ತಡ ಬರುದಟ್ಟೆ ತಡ ಗೂಟಿಗೆ ಹಾಕಿರ್ತಕ್ಕಂಥ ತೊಗಲಿನ ಮೇಲೆ ಬಾರ್ಕೊಲ್ ತಗೊಂಡು ಏಟಿನ ಮೇಲೆ ಏಟು ಹೊಡ್ಲಿಕ್ಕೆ ಹತ್ರ ಚನ್ನಬಸಪ್ಪ ಗೌಡ್ರಿಗೆ ಎಲ್ಲಿ ಹೊಡಿತಾರ ಅಲ್ಲಿ ಎಲ್ಲಿ ಹೊಡಿತಾರ ಅಲ್ಲಿ ಚನ್ನಬಸಪ್ಪ ಗೌಡ್ರು ಮೇಯಾಗ ರಗತ ಸಿಡಿತಿತ್ತು ರಕ್ತ.
ತಗಲಿ ಬರ್ಕೊಂಡು. ಹೌದು. ಅಲ್ಲಿ ನಗುತ್ತೆ. ಹೌದು ಹೌದು
ಅವಾಗ ಚನ್ನಬಸಪ್ಪ ಗೌಡ್ರು ಇದ್ರೆ ಇರ್ಲಿ ಮಾಳಪ್ಪ ನೀನೇ ಕಾಯ ಅಂತೇಳಿ ಹೊಡೆದು ಹೊಡೆದು ಚನ್ನಬಸಪ್ಪ ಗೌಡ್ರು ಬ್ಯಾಸತ್ತು ಬಿಟ್ರು.
ಹೌದು.
ಚನ್ನಬಸಪ್ಪ ಗೌಡ್ರು ಅಂತದೆಲ್ಲ ಮೇಯ್ ರಕ್ತ ಹುಣ್ಣುಣ್ಣು ಮಾಡ್ಕೊಂಡು ಎತ್ತಿಗೆ ಮೇವು ಹೋಗೋದು.
ಎತ್ತಿನ ನೋಡಿ.
ಚನ್ನಬಸಪ್ಪ ಗೌಡ್ರು ಎತ್ತಿನ ದವಣ್ಯಾಗ ಮಕ್ಕೊಂಡ್ರು.
ಹೌದು ಹೌದಪ್ಪ ಹೌದು.
ಎತ್ತಿನ ದವಣ್ಯಾಗ ಮಕ್ಕೊಂಡ್ರು ಹೆಂಗ್ ನಿದ್ದೆ ಹತ್ತತ್ರಿ ಮೇಯೆಲ್ಲ?
ಹೌದು.
ಏಟು ಬಿದ್ದಾವ್ ಡುಕ್ಕಾಲ್ ಹೊಡೆದು ಮಕ್ಕೊಂಡ್ರು. ಸ್ವಲ್ಪ ಸ್ವರ ಜಪ್ ತುಳಿದ್ರಾಗ ಬಂದ ನನ್ನ ಅಪ್ಪ ಕನಸಿನ್ಯಾಗ ಮಾಳಪ್ಪ ಕರಿ ಹುಲಿ ಮಾಳಿಗರಾಗಿ ಬಂದು ಕೇಳ್ತಾನ ಚನ್ನಬಸಪ್ಪ ಗೌಡ್ರಿಗೆ, ಏ ಚನ್ನಬಸ್ಸು ಗಾಬರಿ ಆಗಬೇಡ, ಹೊಲ ನಾಟಿಲ್ಲ ಅಂತ ಹೇಳಿ ಗಾಬರಿ ಆಗಬೇಡ, ನನ್ನ ಸಂಬಂಧ ನೀ ನನ್ನ ಸೇವೆ ಮಾಡಾಕತ್ತಿ ಇಟ್ಟು ತ್ರಾಸ ತಗೊಂಡಿದ್ದೆ ಅಂದ್ರ ನಿನಗ್ ಏನ್ ಬೇಕಾಗೈತಿ ಬೇಡ ಅಂದ್ರ ಅವ್ರು.
ಹೌದು. ಕರಿ ಹೊಲಿ ಮಾಳಿಂಗರಾಯ ಏನ್ ಕೇಳ್ತಾರ? ಹಾ. ಹೌದು. ಹೌದು. ಹೌದು.
ಏನ್ ಬೇಕಾಗೈತಿ ಬೇಡ ಅಂದಾಗ ಕನಸಿನ್ಯಾಗ ಚನ್ನಬಸಪ್ಪ ಗೌಡಗ ಏನೂ ತಿಳಿಲಿಲ್ಲ.
ಹೌದು ಹೌದು.
ಅವಾಗ ಕನಸಿನ್ಯಾಗ ಹೇಳ್ದಂಗ ಆಗಿತ್ತು ಗೌಡ್ರಿಗೆ, ಏನು ಬೇಡ್ತಿ ಬೇಡದಾಗ ನಾವೊಂದು ಕೊಡ್ತೇನೆ ನಿನಗೆ ಚನ್ನಬಸ್ಸು, ನಿನ್ನ ಹೊಟ್ಟಿಲೆ ಫಲಸಂತಾನ ಬೇಕೋ ಬೀಜ ಬಿತ್ತಲಾರ್ದ ಹೊಲ ನಾಟುದು ಬೇಕು ಅಂತ ಕೇಳಿದ ಮಾಳಪ್ಪ.
ಹೌದು. ಹಾ. ಏನ ಮಾಳಿಂಗರಾಯ ಕೇಳಿದ.
ಕನಸಿನ್ಯಾಗ ಕಿತ್ತು ಕೇಳಿ ಮಾಯಾಗಿ ಹೋಗಿಬಿಟ್ಟ. ನನಗ ಅವಾಗ ಅವಾಗ ಚನ್ನಬಸಪ್ಪ ಗೌಡ್ರು ಅಂದ್ರು, ಯಪ್ಪ ನನ್ನ ಹೊಟ್ಟಿಲೆ ಸಂತಾನ ಆದ್ರ ನನ್ನ ಮನಿತನ ಕೀರ್ತಿ ಉಳಿತದ, ನನ್ನ ಹೊಟ್ಟಿಲೆ ಸಂತಾನ ಬೇಡ, ಜಗತ್ತಿನಾಗ ಇಂಥ ಮಾಳಪ್ಪನ ಡೊಳ್ಳಿನ ಹಾಡ ಹಾಡಿ ಭಂಡಾರ ನಂಬಿದ ಬಾಳ ಬಂಗಾರ ಐತೆ ಅನ್ನೋದು ನಂಬಿಕೆ ಮಾನವಿತ್ತಂದ್ರ ನಂದು ಬೀಜ ಬಿತ್ತಲಾರ್ದ ಹೊಲ ನಮ್ಮ ಅಪ್ಪ ನೋಡಿದ್ರಾಗ ಹೊಲ ನಾಟಿರ್ಬೇಕಂತಕ್ಕಂತ ವರ ಪಡ್ಕೊಂಡು ದವಣ್ಯಾಗ ಮಕ್ಕೊಂಡ.
ಏನಂದ್ರು? ಹಾ. ಫಲ. ಹೌದು.
ಹರ್ಯಾಗ ಹೇಳೋಣ ಚನ್ನಬಸ್ಸು ಎದ್ದ ಅಪ್ಪಗೆ ಕರಿತಾನ, ಯಪ್ಪ ಹೊಲಕ್ಕೆ ಹೋಗುನ್ ನಡ್ರಿ ಅಂತ.
ಹೌದು. ಹಾ ಹಾ ಚನ್ಮಸ್ಗೌಡ್ರು.
ಹೊಲಕ್ಕೆ ಹೋಗುನ್ ನಡ್ರಿ ಅಂದ್ರು. ಆನಪ್ಪ ಗೌಡ್ರು ಚನ್ನಬಸ್ಸು ಚನ್ನಬಸ್ಸು ಕೂಡಿ ಹೊಲಕ್ಕೆ ಬಂದ್ರು.
ಹೌದು.
ಹೊಲಕ್ಕೆ ಬಂದು ಒಡ್ಡ ಏರಿ ಇಳಿದು ನೋಡ್ತಾರ, ಹನ್ನೆರಡು ಎಕರೆ ಹೊಲ ಎಲ್ಲ ಕೈಗಾಲ ಹಾಕಿದಂಗ ಹನ್ನೆರಡು ಎಕರೆ ಹೊಲ ನಾಟಿ ನಿಂತಿತ್ತು ಚನ್ನಬಸಪ್ಪ ಗೌಡ್ರು ಬಿತ್ತಿದ ಹೊಲ.
ಅಂದ್ಯಾಳ. ಹೌದು ಹೌದು.
ಅವಾಗ ಹೇಳ್ತಾರ ಆನಪ್ಪ ಗೌಡ್ರು, ತಲೆ ಮ್ಯಾಲ ಹಸ್ತಿಟ್ಟು ಹೇಳಿದ್ರು ಚನ್ನಬಸಪ್ಪ ಗೌಡ್ರಿಗೆ, ಎಲ್ಲೋ ಚನ್ನಬಸ್ಸು ಇಲ್ಲಿ ತನ ನಾ ಭಂಡಾರ ಯಾಕೆ ಮಾಡ್ತಿ, ಡೊಳ್ಳಿನ ಹಾಡ ಯಾಕೆ ಹಾಡ್ತಿ, ಕುರುಬರ ಹಾಡ ಹಾಡಬೇಡ ಅಂತ ಹೇಳಿನಿ.
ಏನ್ ಹೇಳ್ತಾರ? ಹಾ. ಹೌದು.
ಇನ್ ಮೇಲೆ ನಿನ್ನ ಕೈ ಹಿಡಿಯಂಗಿಲ್ಲ, ನಿನಗ್ ಪ್ರತಿಬಂಧಿ ಇಲ್ಲ.
ಹೌದೌದು. ಹೌದು.
ನೀ ಮನಿಗ್ ಬಂದ್ರ ಬಾ, ಬಿಟ್ರ ಬಿಡು. ಇನ್ನು ಮ್ಯಾಲ ಮಗನ ಮಾಳಪ್ಪನ ಬೀರಪ್ಪನ ಸೇವ ಎಂದೂ ಬಿಡಬೇಡ ಅಂತ ಹೇಳಿ ಚನ್ನಬಸಪ್ಪ ಗೌಡ್ರು ತೆಲಿ ಮ್ಯಾಲ ಹಸ್ತಿಟ್ಟು ಆಶೀರ್ವಾದ ಮಾಡಿಬಿಟ್ರು.
ಹೌದೌದು. ಭಂಡಾರಲ್ಲಿ ಶಕ್ತಿ ಐತಿ.
ಭಂಡಾರ ಹಚ್ಚಿದ ಬಹಳ ಬಂಗಾರಗೆ ಆಟ ಶಕ್ತಿ ಐತೆ ಅಂತ ಹೇಳಿ ಜಗತ್ತಿನಾಗ ಮಾಳಪ್ಪ ಬಿ ರೇವಣಸಿದ್ದನ ನಡು ಗುಡ್ಡಿ ಕಟ್ಟಿಕೊಂಡು ಜಾತ್ರೆ ಮಾಡ್ತಾರ ನಮ್ಮಪ್ಪ.
ಹೌದು ಹೌದು ಹೌದು.
ಅದಕ್ಕ ಎಷ್ಟು ಹೇಳಿದ್ರು ಈ ಭಂಡಾರ ಬೈಮೆ ಮುಗಿಲಾರದ್ದೈತಿ.
ಹೌದು.
ಅದಕ್ಕೆ ಚನ್ನಬಸಪ್ಪ ಗೌಡರು ಯಾವ ರೀತಿ ಮಾಡಿದ್ರ ತಕ್ಕಂತ ಪವಾಡ.
ಹೌದು.
ಚನ್ನಬಸಗೌಡಾಗ ತಾಯಿ ತಂದೆ ಹೇಳ್ತಾರ ದೊಡ್ಡದಾದ ನಮ್ಮ ಜಾತಿ. ಏ ಕುರುಬರ ಜೋಡಿ ಕೂಡಿ ಢೋಳ ಭಾರಸ ಹಾಡುವುದು ನೀ ಯಾಕೋ ಕಲತೆ. ಎಷ್ಟು ಹೇಳಿದರ ಹೊಟ್ಟೆ ಕೇಳಲಿಲ್ಲ ಮಾಡ್ಯಾನು ಜಾಸ್ತಿ.
ಎಷ್ಟು ಹೇಳಿದರ ಹೊಟ್ಟೆ ಕೇಳಲಿಲ್ಲ ಮಾಡ್ಯಾನೋ ಜಾಸ್ತಿ.
ಏ ಮಾಡ್ಯಾನೋ ಜಾಸ್ತಿ ಮಾಳಪ್ಪ ವಾಲತನವಾಗ ಪೂರ್ತಿ. ಮಾಡ್ಯಾನೋ ಜಾಸ್ತಿ ಮಾಳಪ್ಪ ವಾಲತನವಾಗ ಪೂರ್ತಿ.
ಇಂಡಿಯ ತಾಲೂಕ ದೇವರಿಗೂರ ಪುಣ್ಯದ ತಾನೈತೆ. ಇಂಡಿಯ ತಾಲೂಕ ದೇವರಿಗೂರ ಪುಣ್ಯದ ತಾನೈತೆ. ಪುಣ್ಯದ ತಾನೈತಿ ಗೌಡರ ಸಾರದು ಶಕ್ತಿ. ಪುಣ್ಯದ ತಾನೈತೆ ಗೌಡರ ಬಾರದು ಕೀರ್ತಿ.
ಬೆಳಗಿನ ಜಾವಕ್ಕ ಕೂರಿಗೆ ಕೊಳಕಟ್ಟಿ ಬರ್ತೀನವ್ವ ಬಿತ್ತಿ. ಏ ಚಂಚಿಯ ತಾಯಮ್ಮ ಕಾಡಿಗೆ ಹೋಗುವುದರ ಕಟ್ಟಂದ ಗೊತ್ತೇ. ಏ ಉಡಿಚಿಲ್ ಕಟ್ಟುಕೊಂಡ ಬೆಲೆ ಮಾರ ತಿರುವಾನಿ ಏಕ್ ಮಾರ ಬಿದ್ದೈತೆ.
ಚಲ ಕಟ್ಟಗೊಂದು ಚಾಲಿ ಮಾರ ತಿರುಗಾನ ಏಕವಾರ ಬಿದ್ದೈತಿ.
ಏ ಏಕ್ ಮಾರ ಬಿದ್ದೈತೆ ಬೀಜ ಬಿಡುವುದು ಮರತೈತೆ.
ಐತಿ, ಏಕ್ ಮಾರ ಬಿದ್ದೈತಿ, ಬೀಜ ಬಿಡುವುದು ಮರ್ತೈತಿ.
ಇಂಡಿಯ ತಾಲೂಕ ಜಾವಡಗೂರ ಪುಣ್ಯದ ತಾನೈತಿ. ಇಂಡಿಯ ತಾಲೂಕ ದೇವಡಗೂರ ಪುಣ್ಯದ ತಾನೈತೆ, ಪುಣ್ಯದ ತಾನೈತೆ. ಗೌಡರ ಸಾರ್ಯಾದೋ ಕೀರ್ತಿ, ಪುಣ್ಯದ ತಾನೈತೆ. ಗೌಡರ ಸಾರ್ಯಾದೋ ಕೀರ್ತಿ.
ಬೆಳಗಿನ ಜಾವಕ ಕೂರಿಗೆ ಕೊಳಕಟ್ಟಿ ಬರ್ತಿನವ್ವ ಬಿತ್ತಿ. ಸಂಜೆಯ ಟಾಯಮ ಕಾಡ್ಕಿಗೆ ಹೋಗುದ ಕಟ್ಟ ನಾನು ಬುತ್ತಿ. ಏ ಬುಡಚಿಲ್ ಕಟ್ಟುಕೊಂಡು ತಲೆ ಮಾರತಿರುವ ಏಕ್ ಮಾರ ಬಿದ್ದೈತಿ.
ಚೆಲ್ಲ ಕಟ್ಟಗೊಂಡ ತಲೆ ಮಾರ ತಿರುಗಾನ ಏಕ ಮಾರ ಬಿದ್ದೈತಿ.
ಏ ಏಕ್ ಮಾರ ಬಿದ್ದೈತಿ, ಬೀಜ ಬಿಡುವುದು ಮರತೈತಿ. ಏಕ್ ಮಾರ ಬಿದ್ದೈತಿ, ಬೀಜ ಬಿಡುವುದು ಮರತೈತಿ.
ಇಂಡಿಯ ತಾಲೂಕ ಜಾವಡಗೂರ ಪುಣ್ಯದ ತಾನೈತೆ. ಇಂಡಿಯ ತಾಲೂಕ ದೇವಡಗೂರ ಪುಣ್ಯದ ತಾನೈತೆ, ಪುಣ್ಯದ ತಾನೈತಿ. ಗೌಡ ಸಾರದೋ ಕೀರ್ತಿ, ಪುಣ್ಯದ ತಾನೈತೆ. ಗೌಡರು ಸಾರದೋ ಕೀರ್ತಿ.
ಮಂಡಿ ಮ್ಯಾಗಿನ ಕೈಯ ಮಂಡಿ ಮ್ಯಾಲ ಐತಿ, ಹೊತ್ತು ಮೂಣಿಗೆ ಹೋಗೈತಿ. ಏ ಎತ್ತುಗಳ ಕೊಳ್ಳ ಹರಿದು ಉಡ್ಚಿನ ನೋಡ್ತಾನ ಬೀಜ ಹಂಗೆ ಉಳುದೈತಿ. ಹೆಂಗ ಮಾಡಲು ಮಾಳಿಗರಾಯ ಕೈ ಮೀರಿ ಹೋಗೈತಿ.
ಹಂಗ ಮಾಡಲು ಮಾಳಿಂಗರಾಯ ಕೈ ಮೀರಿ ಹೋಗೈತಿ.
ಆ ಕೈ ಮೀರಿ ಹೋಗೈತಿ, ಬಣವ್ಯಾಗ ಇಟ್ಟಾನೋ ಮುಚ್ಚೆ. ಕೈ ಮೀರಿ ಹೋಗೈತಿ, ಬಣವ್ಯಾಗ ಇಟ್ಟಾನೋ ಮುಚ್ಚೆ.
ಇಂಡಿಯ ತಾಲೂಕು ಜಾವರಗೂರ ಪುಣ್ಯದ ತಾನೈತೆ. ಇಂಡಿಯ ತಾಲೂಕು ಜೇವರಗೂರ ಪುಣ್ಯದ ತಾನೈತೆ. ಪುಣ್ಯದ ತಾನೈತೆ ಗೌಡರದ ಸಾರದೋ ಕೇತೆ. ಪುಣ್ಯದ ತಾನೈತೆ ಗೌಡರ ಸಾರದೋ ಕೇತೆ.
ಮಂಡಿ ಮ್ಯಾಗಿನ ಕೈಯ ಮಂಡಿ ಮ್ಯಾಗ ಐತಿ, ಹೊತ್ತು ಮೂಡಿಗೆ ಹೋಗೈತಿ. ಏ ಎತ್ತುಗಳ ಕೊಳ್ಳ ಹರಿದ ಉಡ್ಚಿದ ನೋಡ್ತಾನ ಬೀಜ ಹಂಗೆ ಉಳುದೈತಿ. ಏ ಹೆಂಗ ಮಾಡಲು ಮಾಳಿಗರಾಯ ಕೈ ಮೀರಿ ಹೋಗೈತಿ.
ಹಂಗ ಮಾಡಲು ಮಾಳಿಂಗರಾಯ ಕೈ ಮೀರಿ ಹೋಗೈತಿ.
ಏ ಕೈ ಮೀರಿ ಹೋಗೈತಿ, ಬಣುವ್ಯಾಗ ಇಟ್ಟಾನೋ ಮುಚ್ಚಿ. ಕೈ ಮೀರಿ ಹೋಗೈತಿ, ಬಣವ್ಯಾಗ ಇಟ್ಟಾನೋ ಮುಚ್ಚಿ.
ಇಂಡಿಯ ತಾಲೂಕ ದೇವರಗೂರ ಪುಣ್ಯದ ತಾನೈತೆ. ಇಂಡಿಯ ತಾಲೂಕ್ ದೇವರಗೂರ ಪುಣ್ಯದ ತಾನೈತೆ. ಪುಣ್ಯದ ತಾನೈತೆ ಗೌಡರ ಸಾರದೋ ಕೀರ್ತಿ.
ಆಹಾ.
ಪುಣ್ಯದ ತಾನೈತೆ ಗೌಡರ ಸಾರದೋ ಕೀರ್ತಿ.
ಹುಲ್ಲು ಜೊತೆ ಗುಡಿ ಮುಂದ ಡೊಳ್ಳಿನ ಪದ ಹಾಡಿ ಹಿಡಿಸ್ಯಾನೋ ತೋತಿ. ಏ ಕಟ್ಟಿದ ಕಟ್ಟವಾಲಿ ಏರ್ತಿತ್ತ ಇಳಿತಿತ್ತ ಎಂತದವನು ಭಕ್ತಿ. ಕಟ್ಟಿದ ಕಟ್ಟವಾಲಿ ಏರ್ತಿತ್ತ ಇಳಿತಿತ್ತ ಎಂತದವನು ಭಕ್ತಿ. ನೋಡಿದ ಜನ ಎಲ್ಲ ಧಗ ಧಗ ಅಂತಾರ ನೋಡ್ಯಾರವನ ಮೋತಿ.
ನೋಡಿದ ಜನರೆಲ್ಲ ದಗ ದಗ ಅಂತಾರೆ ನೋಡರ್ ಗೌಡನ ಮೋತಿ.
ಆ ನೋಡ್ಯಾರವನ ಮೋತಿ, ಗೌಡರ್ದು ಎಂತದ ಶಕ್ತಿ. ನೋಡ್ಯಾರವನ ಮೋತಿ, ಗೌಡರ್ದು ಎಂತದ ಶಕ್ತಿ.
ಇಂಡಿಯ ತಾಲೂಕ ಜಾವರಗೂರ ಪುಣ್ಯದ ತಾನೈತೆ. ಇಂಡಿಯ ಪುಣ್ಯದ ತಾನೈತೆ, ಪುಣ್ಯದ ತಾನೈತೆ, ಗೌಡರ ಸಾರದು ಕೀರ್ತಿ. ಪುಣ್ಯದ ತಾನೈತೆ, ಗೌಡರು ಸಾರದು ಕೀರ್ತಿ.
ಒಂದು ಜಟ್ಟಿ ಗುಡಿ ಮುಂದ ಡೊಳ್ಳಿನ ಪದ ಹಾಡಿ ಹಿಡಿಸ್ಯಾನು ಸೂತಿ. ಏ ಕಟ್ಟಿದ ಕಟ್ಟುಮಾಲಿ ಏರ್ತಿತ್ತ ಇಳಿತಿತ್ತ ಎಂತದವನ ಭಕ್ತಿ. ಏನು ಹೊಡಿದ ಜನ ಎಲ್ಲ ದಗದಗ ಅಂತಾರೆ ಎಂತದ ಶಕ್ತಿ.
ನೋಡಿದ ಜನರೆಲ್ಲ ದಗದಗ ಅಂತ ನೋಡಿ ಗೌಡರ ಮೋತಿ.
ಏನ್ ನೋಡ್ಯಾರವನ ಮೋತಿ, ಎಂತದು ಐತಿ ಗೌಡರ ಭಕ್ತಿ. ನೋಡ್ಯಾರವನ ಮೋತಿ, ಎಂತದು ಐತಿ ಗೌಡರ ಭಕ್ತಿ.
ಇಂಡಿಯ ತಾಲೂಕ ಜಾವರಗೂರ ಪುಣ್ಯದ ತಾನೈತೆ. ಇಂಡಿಯ ತಾಲೂಕ ಜಾವರಗೂರ ಪುಣ್ಯದ ತಾನೈತೆ. ಪುಣ್ಯದ ತಾನೈತೆ, ಗೌಡರ ಸಾರದು ಕೀರ್ತಿ. ಪುಣ್ಯದ ತಾನೈತೆ, ಗೌಡರು ಸಾರದು ಕೀರ್ತಿ.
ಬಿಜಾಪುರ ಜಿಲ್ಲಾ ಹೊನವಾಡ ದೂರ ಜಗಜಾಯಿ ರೈತೆ. ಏ ಎಂಬ ಜಾಗ ನೋಡಿ ಮಾಡಿ ಸಿದ್ಧ ಮಾಡ್ಯಾನು ವಸ್ತಿ. ಏ ಸಿಂದಿಗೆ ಭೂತಾಳಿ ಭರದಂಡ ಕ್ಯಾಲಿ ದುಂಡರ ಹಾಡವ ಜಾಸ್ತಿ.
ಇಂದಿಗೆ ಭೂತಾಳಿ ಬಾರದಂತ ಕ್ಯಾಲಿ ದುಂಡ ಹಣವ ಜಾತಿ.
ಏ ದುಂಡನ ಹಾಡವ ಜಾಸ್ತಿ, ಕತ್ತಿಯ ಮುಂದ ಉಳಿತ ಪೂರ್ತಿ. ಕಲ್ಲಣ ಹಾಡವ ಜಾಸ್ತಿ, ಕತ್ತಿಯ ಮುಂದ ಉಳಿತ ಪೂರ್ತಿ.
ಇಂಡಿಯ ತಾಲೂಕು ಜಾವರೂರ ಪುಣ್ಯದ ತಾನೈತೆ. ಇಂಡಿಯ ತಾಲೂಕು ಜಾವರೂರ ಪುಣ್ಯದ ತಾನೈತೆ. ಪುಣ್ಯದ ತಾನೈತೆ, ಗೌಡರ ಸಾರದು ಕೀರ್ತಿ. ಪುಣ್ಯದ ತಾನೈತೆ, ಗೌಡರ ಸಾರದು ಕೀರ್ತಿ.
ಬಿಜಾಪುರ ಜಿಲ್ಲಾ ಹೊನವಾಡ ದೂರ ಜಗಜಾವಿ ರೈತೆ. ಏ ಎಂಬ ಜಾಗ ನೋಡಿ ಮಾಡಿ ಸಿದ್ಧ ಮಾಡ್ಯಾನೋ ವಸ್ತಿ. ಏ ಸಿಂದಿಗೆ ಬೂತಾಳಿ ಭರದತ್ತ ಕ್ಯಾಲಿ ದುಂಡನ ಹಡವ ಜಾಸ್ತಿ.
ಇಂದಿಗೆ ಭೂತಾಳೆ ಬಾರದಂತ ಕ್ಯಾಲಿ ದೊಂಡ ಹರವ ಜಾತಿ.
ಏ ದುಂಡನ ಹಡವ ಜಾಸ್ತಿ, ಕತಿಯ ಮುಂದ ಉಳಿತು ಪೂರ್ತಿ. ಕಲ್ಲಡ ಹಡವ ಜಾಸ್ತಿ, ಕತಿಯ ಮುಂದ ಉಳಿತು ಪೂರ್ತಿ.
ಇಂಡಿಯ ತಾಲೂಕು ಜಾವರಿಗೂರ ಪುಣ್ಯದ ತಾಣ ಐತಿ.
ಪುಣ್ಯದ ಸ್ಥಾನ ಐತಿ. ಇಂಡಿ ತಾಲೂಕು ದೇವರ ದೂರ ಪುಣ್ಯದ ಸ್ಥಾನ ಐತಿ, ಪುಣ್ಯದ ಸ್ಥಾನ ಐತಿ, ಗೌಡರು ಸಾಯದೋ ಕೀರ್ತಿ.
ಸಾರದೋಗೇತೆ ತಾನ ಐತೆ ಗೌಡರ ಸಾರ ಹೋಗೇರ್ತೆ.
ಪುಣ್ಯದ ಸ್ಥಾನ ಐತಿ, ಗೌಡರು ಸಾಯದೋ ಕೀರ್ತಿ.
ನಮ್ಮೂರ ಜಾತ್ರೆಗೆ ಭರತಿ ಅಂತ ನೋಡಿ ನಿನ್ನ ದಾರಿ, ಹನುಮಪ್ಪನ ಜಾತ್ರೆಗೆ ಬರ್ತಿ ಅಂತ ನೋಡಿ ನಿನ್ನ ದಾರಿ, ನೋಡಿ ನಿನ್ನ ದಾರಿ, ಬಂಗಾರ ಆಗ್ಯದ ನಿನ್ನ ಮಾರಿ. ನೋಡಿ ನಿನ್ನ ದಾರಿ, ಸಪ್ಪಗಾಗ್ಯದ ನಿನ್ನ ಮಾರಿ.
ಜಾತ್ರೆಗೆ ಬರ್ತೀಯ ಅಂತ ನೋಡೆನ ನಿನ್ನ ದಾರಿ, ನಮ್ಮೂರ ಜಾತ್ರೆಗೆ ಬರ್ತೀಯ ಅಂತ ನೋಡೆನ ನಿನ್ನ ದಾರಿ, ನೋಡೆನ ನಿನ್ನ ದಾರಿ, ಬಂಗಾರ ಆಗ್ಯದ ನಿನ್ನ ಮಾರಿ.
ರಾಯರು ನಿನ್ನ ಮಾರ.
ನೋಡೆನ ನಿನ್ನ ದಾರಿ ತಪ್ಪ.
ಆಗ್ಯದ ನೀನು ಮಾರಿ. ಆ.